ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದರಿ? ಆರಾಮದರಿ? ಬರ್ರಿ, ನಾವು ಆರಾಮದೇವು. ಇವತ್ತು ರಾಗಿ ಅವಲಕ್ಕಿ ಮಾಡೋಣ. ರಾಗಿ ಅವಲಕ್ಕಿ ಅಂದ್ರೆ ಹಿಂಗೆ ಇರ್ತಾವೆ ನೋಡ್ರಿ, ಈ ಟೈಪ್ ರಾಗಿ ಇರ್ತಾವ್ರಿ. ಇವು ಒಂದು ಕೆ ಜಿ ಆಗೋಷ್ಟು ತೊಗೊಂಡ್ರಿ ಹಿಂಗೆ ಇದನ್ನ ಮಾಡ್ರಿ, ಹಿಂಗೆ ಇದನ್ನ ಆಗೋಷ್ಟು ಇರ್ಬೇಕ್ರಿ, ಹಿಂಗೆ ಇರ್ಬೇಕ್ರಿ. ಇದನ್ನ ಮಾಡಾಕ ಏನೇನು ಸಾಮಾನು ಬೇಕನ್ನೋದು ಹೇಳ್ತೇನೆ ಬರ್ರಿ. ಒಂದು ಒಂದು ಕೆ ಜಿ ರಾಗಿ ಅವಲಕ್ಕಿಗೆ ರೀ ಒಂದು ಪಾವು ಕೆ ಜಿ ಶೇಂಗಾ ತೊಗೋರಿ, ಮತ್ತು ಒಂದು ಸ್ವಲ್ಪ ಸಕ್ಕರೆ ತೊಗೋರಿ, ಮತ್ತು ಉಪ್ಪು ತೊಗೋರಿ. ಸಕ್ಕರೆ ನಿಮಗೆ ಆಪ್ಷನ್ ಐತ್ರಿ, ಬೇಕಾದ್ರೆ ಹಾಕ್ರಿ, ಬೇಡಾದ್ರೆ ಬಿಡ್ರಿ. ಒಬ್ಬೊಬ್ರು ಲೈಕ್ ಮಾಡಂಗಿಲ್ಲ, ಅದಕ್ಕೆ ಹಾಕಬೇಡ್ರಿ. ಮತ್ತು ಶುಂಠಿ ಮತ್ತು ಬೆಳ್ಳುಳ್ಳಿ ತೊಗೋರಿ. ಇದು ಹಸಿ ಶುಂಠಿ ಎಷ್ಟು, ಇದ್ರ ಬೆಳ್ಳುಳ್ಳಿ ಅರ್ಧ ತೊಗೋಬೇಕ್ರಿ. ಮತ್ತು ಪುದೀನ ತೊಗೋರಿ, ಕೊತ್ತಂಬರಿ ತೊಗೋರಿ, ಕರಿಬೇವು ತೊಗೋರಿ, ಹಸಿ ಮೆಣಸಿನ್ಕಾಯಿ ಹತ್ತರಿಂದ ಹನ್ನೆರಡು, ಖಾರ ಎಲ್ಲ ಆಗಿದ್ದು ಅಂದ್ರೆ ಹೆಚ್ಚು ತೊಗೋರಿ. ಮತ್ತು ಇವತ್ನೆಲ್ಲಾನು ಒಂದೇ ಇದ್ರಾಗ ಮಿಕ್ಸಿ ಮಾಡ್ಕೊಂಡು ಆಮೇಲೆ ಒಗ್ಗರಣೆ ಹಾಕೊಂಡ್ರಿ. ಒಗ್ಗರಣೆಗೆ ಏನೇನು ಬೇಕಂತ ಆಮೇಲೆ ನೋಡೋಣ್ರಿ. ಈಗ ಇಷ್ಟ ಇವತ್ನೆಲ್ಲಾನು ಮಿಕ್ಸ್ ಮಾಡ್ಕೋಬೇಕ್ರಿ, ನೀರು ಹಾಕ್ಲಾರ್ದ ರುಬ್ಕೊಂಬರೋಣ ನೋಡ್ರಿ. ಬರ್ರಿ, ಈಗ ಎಣ್ಣೆ ಕಾಯಕ್ಕೆ ಇಡೋಣ್ರಿ. ಎಣ್ಣೆ ಕಾದತ್ರಿ. ಎಣ್ಣೆ ಎಷ್ಟು ರೀ, ಒಂದು ಕೆ ಜಿಗೆ ಒಂದು ಎರಡು ನೂರು ಗ್ರಾಮ್ ಆಗೋಷ್ಟು ಬೇಕಾಗ್ತದೆ ರೀ. ಈಗ ಇದು ಶೇಂಗಾ ಅದು ಮಾಡ್ಕೊಂಡ್ರಿ, ಇದ್ರಾಗ ಹುರ್ಕೊಳ್ಳೋಣ. ಶೇಂಗಾ ಸಣ್ಣ ಉರಿ ಎಷ್ಟು ಫಸ್ಟ್ ಶೇಂಗಾ ಹುರ್ಕೋಬೇಕ್ರಿ ಎಲ್ಲ. ನೋಡ್ರಿ, ಈಗ ಸಣ್ಣ ಉರಿ ಇಟ್ಟ ಎಲ್ಲನೂ ಹುರ್ಕೋಬೇಕ್ರಿ. ನೋಡ್ರಿ, ಈಗ ಶೇಂಗಾ ಎಲ್ಲ ಹುರಿದವ್ರಿ. ಈ ಟೈಪ್ ಕಲರ್ ಬರ್ಬೇಕ್ರಿ ಶೇಂಗಾ, ಹಿಂಗೆ ಬರುತ್ತನ ಎಲ್ಲನೂ ಹುರ್ಕೋಬೇಕ್ರಿ. ಈ ಶೇಂಗಾ ಹುರಿದವ್ರಿ, ಇದನ್ನ ತಕ್ಕೊಳ್ಳೋನು. ಇನ್ನು ಒಗ್ಗರಣೆ ಹಾಕ್ಕೊಂಡ್ರಿ, ಒಗ್ಗರಣೆ ಏನೇನು ಹಾಕೋದನು ನೋಡೋಣ. ಈಗ ಎಣ್ಣೆ ಚಂದ ಹೆಂಗೆ ಕಾದತ್ರಿ, ಇದ್ರಾಗ ಸಾಸ್ವೆ ಜೀರಿಗೆ ಎಲ್ಲ ಹಾಕ್ಕೊಳ್ಳೋಣ್ರಿ. ನೋಡ್ರಿ, ಸಾಸ್ವೆ ಎಲ್ಲ ಚಟ್ಪಟ ಹಾಕೋ, ಸಾಸ್ವೆ ಜೀರಿಗೆ ಎರಡು ಹಾಕೊಳ್ಳೋಣ. ಆಮೇಲೆ ಇದು ಇದನ್ನು ಮಾಡಿ ಇಟ್ಕೊಂಡಿದ್ದಿರಲ್ಲ, ಮಿಕ್ಸಿ ಒಳಗೆ ಸಣ್ಣ ಮಾಡಿ ಇಟ್ಕೊಂಡಿದ್ದ ಎಲ್ಲ ಇದ್ರಾಗ ಹಾಕೊಂಡ್ರೆ. ಇದು ಭಾಳ ಇಂಪಾರ್ಟೆಂಟ್ ಸ್ಟೆಪ್ ಐತ್ರಿ, ಇದನ್ನು ಸ್ಕಿಪ್ ಮಾಡ್ಲಾರ್ದ ನೋಡ್ರಿ. ಇದು ಪೂರ್ಣ ಎಲ್ಲ ಇದ್ರಾಗ ಇದನ್ನ ಆಗ್ಬೇಕು, ಹಂಗೆ ಮಾಡ್ಕೋಬೇಕು. ಒಂದು ಸ್ವಲ್ಪ ಕೈಯಾಗ ಹಗುರ ಹಗುರ ಟೈಪ್ ಬರ್ತೈತ್ರಿ. ಇದ್ರಾಗ ಅಷ್ಟು ನೀರು ಹಾಕ್ಲಾರ್ದ ರುಬ್ಕೋಬೇಕ್ರಿ. ನೀರು ಹಾಕಿರಂದ್ರೆ ಮತ್ತೆ ಇದು ಎಣ್ಣೆಯಾಗ ಇದನ್ನ ಆಗ್ತೈತ್ರಿ. ನೀರು ಹಾಕ್ಲಾರ್ದ ಒಟ್ಟು ರುಬ್ಕೊಂಡು ಇಲ್ಲಿ ಕಾಣತೈತಿಲ್ರಿ, ಈ ಟೈಪ್ ಆಗಿರ್ತೈತ್ರಿ, ಈ ಟೈಪ್ ಆಗಿರ್ತೈತ್ರಿ. ಚೆನ್ನಾಗಿ ಈ ಟ ಈ ಸ್ಟೆಪ್ನಾಗ ಇಲ್ಲಿ ನೋಡ್ರಿ, ಅರಿಶಿನ ಈ ಥರದಿಂದ ಒಂದು ಕೆ ಜಿಗೆ ಎರಡು ಇದನ್ನ ಆಗುವಷ್ಟು ಹಾಕ್ಬೇಕು ನೋಡ್ರಿ. ಇಷ್ಟು ಅರಿಶಿನ ಹಾಕ್ರೆ ಇದೆಲ್ಲನೂ ಇದು ಮಾಡ್ತೀನಿ. ಪೂರ್ಣ ಎಲ್ಲ ಫ್ರೈ ಆಗುತ್ತೆ. ನೀವು ಅಷ್ಟೇ ಗಡಬಡಿ ಮಾಡಬೇಡ್ರಿ, ಸಣ್ಣ ಉರಿ ಇಟ್ರಿ ಎಲ್ಲನೂ ಚೆನ್ನಾಗಿ ಹುರ್ಕೋಬೇಕ್ರಿ. ಇದು ಏನೇನು ಮಸಾಲೆ ಹಾಕ್ಯವಲ್ಲ ಎಲ್ಲನೂ ಹುರ್ಕೋಬೇಕ್ರಿ. ಹಿಂಗೆ ಸಣ್ಣ ಉರಿ ಇಟ್ಟು ಎಲ್ಲ ಹುರ್ಕೊಂಡು ಆಡ್ಬೇಕ್ರಿ. ಆಮೇಲೆ ಈ ಥರ ಮಿಕ್ಸ್ ಮಾಡ್ಕೊಂಡು ಇದು ಇದು ಫ್ರೈ ಆದದ್ದು ಹೆಂಗೆ ಹಸಿದು, ಇದೆಲ್ಲನೂ ಹಸಿದ ಪುದೀನ ಇದನ್ನ ಎಲ್ಲನೂ ಹಸಿದ ಇರ್ತೈತೆ ರೀ. ಒಂದು ಸ್ವಲ್ಪ ಟೈಮ್ ತಗೋತೈತೆ ರೀ. ಟೈಮ್ ಅಂದ್ರೆ ಇದು ಫ್ರೈ ಆದದ್ದು ಗೊತ್ತಾಗ್ತದೆ ರೀ ನಿಮ್ಗೆ. ಈ ಥರ ಹಿಂಗೆ ತೆಗಿತ್ನ್ಯಾಗ ರೀ ಹಸಿ ಹಸಿದ ಹೋಗ್ತೈತೆ, ಫ್ರೈ ಆದದ್ದು ಇದನ್ನ ಆಗ್ತೈತೆ ರೀ, ಹಗರ್ ಟೈಪ್ ಬರ್ತೈತೆ ರೀ. ಇದು ಇನ್ನೂ ವಜ್ಜಿ ಬರತೈತಿ, ಇನ್ನೂ ಹುರಿಬೇಕು ರೀ ಚಂದಂಗೆ ಸಣ್ಣ ಉರಿ ಇಟ್ಟು ಹುರ್ಕೋಬೇಕು. ನೋಡ್ರಿ ಈಗ ಈ ಟೈಪ್ ಎಲ್ಲ ಫ್ರೈ ಆಗೈತೆ ರೀ. ಇದನ್ನೆಲ್ಲಾನು ಇನ್ನು ಈ ಥರ ಹಾಕಿ ಅವಲಕ್ಕಿ ಹಾಕಿ ಒಳಗಾಡ್ಸ್ಕೊಂಡ್ಬಿಡ್ಬೇಕು. ನೋಡ್ರಿ ಈ ಟೈಪ್ ಎಲ್ಲ ಮಿಕ್ಸ್ ಮಾಡ್ಕೋಬೇಕ್ರಿ. ಕೈಲೇನ ಮಾಡ್ಕೋಬೇಕ್ರಿ, ಯಾಕಂದ್ರೆ ಇದು ಪುದೀನ ಎಲ್ಲ ಪೇಸ್ಟ್ ಇದ್ದಿರ್ತೈತಲ್ಲ, ಅದು ಒಂದೊಂದು ಕಡೆ ಗಂಟೆ ಗಂಟೆ ಹಾಕುತ್ತಿರ್ತೈತ್ರಿ. ಅದನ್ನು ಎಲ್ಲ ಕಡೆನೂ ಹಿಂಗೆ ಸ್ಪ್ರೆಡ್ ಮಾಡ್ಬೇಕು. ಇಬ್ಬರನ್ನೆಲ್ಲ ಮಾಡ್ರೆ ಆಗಂಗಿಲ್ಲ, ಹಿಂಗೆಲ್ಲಾನು ಸ್ಪ್ರೆಡ್ ಮಾಡ್ಬೇಕ್ರಿ. ಫೈನಲ್ ಆಗ್ರಿ ragi avalakki ready ಆಗ್ಯಾವ ನೋಡ್ರಿ. ಹಿಂಗೆ ಟೈಪ್ ಆಗ್ತಾವ್ರಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you.